ಸರ್, ಫೈನಲಿ ಯಾವಾಗ ಸಿ ಎಂ ಆಗ್ತೀರಿ ಸರ್?
ಸಿ ಎಮ್ ಈಗಿಲ್ಲ ಇಲ್ಲ, ಈಗ ಸಿ ಎಮ್ ಇಲ್ಲಿ ಪಕ್ಷೀಯ.
ಸ್ನೇಹಿತರೆ, Congress ನಲ್ಲಿ ಸಿಎಂ ಸ್ಥಾನಕ್ಕಾಗಿ ಪೈಪೋಟಿ ಜೋರಾಗಿದೆ ಅಂತಲೇ ಹೇಳಬಹುದು. ಸಿಎಂ ಹುದ್ದೆಯ ಆಕಾಂಕ್ಷಿಗಳಲ್ಲಿ ಒಬ್ಬರಾಗಿರುವಂತಹ Satish Jarakiholi ಅವರು ಮಾಧ್ಯಮದವರ ಜೊತೆಗೆ ಮಾತನಾಡಿ ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಹೈಕಮಾಂಡ್ ನಾಯಕರ ಆದೇಶವನ್ನ ಪಾಲನೆ ಮಾಡೋದು ನನ್ನ ಕರ್ತವ್ಯ ಅಂತ ಹೇಳಿದ್ದಾರೆ. ಜೊತೆಗೆ ಅವರ ಆದೇಶದ ಮುಂದೆ ನನಗೆ ಕುಣಿದಾಡ್ಲಿಕ್ಕೆ ಸಾಧ್ಯ ಇಲ್ಲ ಹೀಗಂತ ಅಥಣಿಯಲ್ಲಿ ಸಚಿವ Satish Jarakiholi ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಹೈಕಮಾಂಡ್ ಎಚ್ಚರಿಕೆಗೆ Satish Jarakiholi ಅವರು ತಂಡ ಹೊಡೆದ್ರಾ ಅನ್ನುವಂತಹ ಅನುಮಾನಗಳು ಕೂಡ ಇದೇ ಸಂದರ್ಭದಲ್ಲಿ ಕಾಣಿಸ್ತಾ ಇದೆ. ಇನ್ನು ಇವ್ರು ಮಾತನಾಡ್ತಾ ಏನ್ ಹೇಳಿದಾರಂತಂದ್ರೆ, ಪಕ್ಷ ಸಂಘಟನೆಯಷ್ಟೇ ನನ್ನ ಕೆಲಸ, ಸಿಎಂ ಆಗ್ಲಿಕ್ಕೆ ಕಾಲಾವಕಾಶ ಇದೆ, ನಾವು ಕಾಯ್ಬೇಕು. ಇನ್ನು ಮುಂದಿನ ಸಿಎಂ Satish Jarakiholi ಅಂತ ಹೇಳಿ ಅಭಿಮಾನಿಗಳು ಪೂಜೆಯನ್ನ ಮಾಡ್ತಾ ಇರುವಂತದ್ರ ಕುರಿತು ಪ್ರಶ್ನೆನ ಕೇಳಿದಾಗ, ಇನ್ನು ಅಭಿಮಾನಿಗಳು ಪೂಜೆ ಮಾಡೋದು ಹೊಸದೇನಲ್ಲ, ಮೊದಲಿನಿಂದಲೂ ಕೂಡ ಪೂಜೆ ಮಾಡ್ತಾರೆ, ಅದು ಅವರ ಅಭಿಮಾನ, ಆದ್ರೆ ನಾವು ತಾಳ್ಮೆಯಿಂದ ಕಾಯ್ಬೇಕು ಅಂತ ಹೇಳಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ ಎಂಟರಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ತರೋದೇ ನನ್ನ ಗುರಿ. Congress ನಾಯಕರ ಬಾಯಲ್ಲಿ ಇನ್ನು ತ್ಯಾಗದ ಮಾತು ವಿಚಾರವನ್ನ ಅದರ ಕುರಿತು ಪ್ರಶ್ನೆಯನ್ನ ಕೇಳಿದಾಗ ಪರಮೇಶ್ವರ್ ಯಾವ ಸಮಯದಲ್ಲಿ ಹೇಳಿದಾರೋ ನನಗೆ ಗೊತ್ತಿಲ್ಲ. ಕೈ ವಲಯದ ತ್ಯಾಗದ ಮಾತಿನ ಕುರಿತು ಸಚಿವ Satish Jarakiholi ಅವರು ಸೈಲೆಂಟೇ ಆದ್ರು ಅಂತಾನೆ ಹೇಳಬಹುದು. ಇನ್ನು ತ್ಯಾಗದ ಮನೋಭಾವ ಕಡಿಮೆಯಾಗಿದೆ ಅಂದಿದ್ದಂತಹ ಪರಮೇಶ್ವರ್ ಸಿಎಂ ವಿಚಾರ ನನ್ನ ಮುಂದಿಲ್ಲ, ಪಕ್ಷ ಸಂಘಟನೆ ಮಾತ್ರ ನನ್ನ ಗುರಿ ಅಂತ ಹೇಳಿ ಈಗ ಜಾರಕಿಹೊಳಿ ಅವರು ಹೇಳಿರುವಂತದ್ದು. ಹಾಗಾದ್ರೆ ಸಿಎಂ ಆಸೆಯನ್ನ Satish Jarakiholi ಅವರು ಕೈ ಬಿಟ್ರಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇದೇ ಸಂದರ್ಭದಲ್ಲಿ ವ್ಯಕ್ತವಾಗುತ್ತೆ. ಹೈಕಮಾಂಡ್ ಸೂಚನೆಯಂತೆ ನಡೀಲಿಕ್ಕೆ ಇದೀಗ ತೀರ್ಮಾನಿಸಿದ್ದು D K Shivakumar K P C C ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾರಾ ಎಂಬ ಪ್ರಶ್ನೆ ವಿಚಾರ ಪ್ಲೀಸ್ ಅದೆಲ್ಲ ಕೇಳಬೇಡಿ, ನಾನೊಂದು ಹೇಳೋದು ಸಂಜೆ ಬೇರೊಂದಾಗುತ್ತೆ, ಅದರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ, ಅದನ್ನ ಕೇಳಬೇಡಿ ಹೀಗಂತ DK Shivakumar ಕುರಿತ ಪ್ರತಿಕ್ರಿಯೆಗೆ ಸತೀಶ್ ನಕಾರವನ್ನು ತೋರಿಸಿದ್ದಾರೆ. ಇನ್ನು ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಸಿಎಂ ಅಂದಿದ್ದಂತಹ Satish Jarakiholi ಇದೀಗ ಉಲ್ಟಾ ಹೊಡೆದಿರುವಂತೆ ಕಾಣಿಸ್ತಾ ಇದೆ. ಏನ್ ಹೇಳಿದಾರೆ ಅಂತಂದ್ರೆ, Congress ಅಧಿಕಾರಕ್ಕೆ ತರೋದೇ ನಮ್ಮ ಗುರಿ ಅಂತ ಹೇಳಿ ಇದೀಗ ಸಾಹುಕಾರ್ ಹೇಳ್ತಾ ಇದ್ದಾರೆ.
ಸರ್, ಫೈನಲಿ ಯಾವಾಗ ಸಿ ಎಂ ಆಗ್ತೀರಿ ಸರ್?
ಸಿ ಎಮ್ ಈಗಿಲ್ಲ ಇಲ್ಲ, ಈಗ ಸಿ ಎಮ್ ಇಲ್ಲಿ ಪಕ್ಷೀಯ ಮತ್ತೆ ಅಧಿಕಾರಕ್ಕೆ ಬರ್ಬೇಕಷ್ಟೇ ಈಗ ನಮ್ಮದು ಗುರಿ. ಸಿ ಎಮ್ ಗಿ ಎಮ್ ಅಧಿಕಾರ ಇಲ್ಲ, ಅಧಿಕಾರ ಬರೋದು ಒಂದೇ ಗುರಿ.
ಹೈಕಮಾಂಡ್ ಆದೇಶಕ್ಕೆ ಎಲ್ಲ ನಾಯಕರು ಸೈಲೆಂಟ್ ಹೊಡೆದ್ರೆ ಏನು ಸರ್?
ಮತ್ತೇನು ಮಾಡ್ಬೇಕು ರೀ? ಜಿಗಿದಾಡ್ಬೇಕಾ ದಿವಸ? ಏನು ವಿರೋಧ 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 ಹೇಳಿಕೆ ಕೊಡ್ಬೇಕಾ? ನಮ್ಮ ಪಕ್ಷದ ನಾವು ಡ್ಯಾಮೇಜ್ ಮಾಡ್ಬೇಕಾ? ಹಂಗಾಗೋಲ್ಲ.
ಸರ್, BJP ಲಿ ಒಳ ಜಗಳ
Sir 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 K P C C ಪಟ್ಟಾನು ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ನೀವು ಅಧ್ಯಕ್ಷ.
ನೀವೇ ಅಧ್ಯಕ್ಷರ ಅಂತ
ಇಲ್ಲ ಇಲ್ಲ, ಅದು ಆ ರೀತಿ ಯಾವುದೇ ಈಗ ನಮ್ಮ ಪಕ್ಷದ ಮುಂದೆ ಯಾವುದೇ ಕಾರ್ಯಕ್ರಮ ಇಲ್ಲ. ಈಗ ಇದ್ದವರು ಇದ್ದಾರೆ, ಮುಂದುವರಿತಿದ್ದಾರೆ, ಅವರೇ ಮಾಡ್ತಿದ್ದಾರೆ.
ಅಂದ್ರೆ
ಸೊ ನೀವು BJP ಬಗ್ಗೆ ಹೇಳೋದು, BJP ಬಗ್ಗೆ ನಾವು ಹೇಳೋಕ್ಕಾಗಲ್ಲ, ಅದು ಅವರ ವೈಯಕ್ತಿಕ ಪಕ್ಷದ ವಿಚಾರ, ಆಂತರಿಕ ವಿಚಾರ, ಅದ್ರ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ.
ಒಳ ಜಗಳ.
ಅದು
ಅಂದ್ರೆ ಮುಂದುವರಿತಾರೆ ಅಂದ್ರೆ.
ಡಿ ಕೆ ಶಿವಕುಮಾರ್ ಅವರೇ ಮುಂದುವರಿತಾರ ಅಥವಾ ಮತ್ತೆ ಯಾರು?
ಇಲ್ಲ, ಪ್ಲೀಸ್. ಮತ್ತೆ ಹೋಗಿ ಮತ್ತೆ ಸಂಜೆಗೆ ಅದು ಬೇರೆ ಆಗ್ತೈತಿ. ನಾ ಇಲ್ಲೇನೋ ಹೇಳ್ತೀನಿ, ಅಲ್ಲಿ ಹೋಗಿ ಸಂಜೆಗೆ ಹೋಗಿ ಮತ್ತೆ ನಾನು ಇರೋದು ನಾಲ್ಕು ಮಂದಿ, ನಾವು ಇರೋದು ಆಗೋಲ್ಲ. ಪ್ಲೀಸ್, ಹ್ಞೂ, ಅದ್ರ ಬಗ್ಗೆ ಹೇಳೋಕ್ಕೆ ಇಲ್ಲ ಇಲ್ಲ, ಅದು ಮತ್ತೆ ಸೂರ ಪ್ಲೀಸ್.
ಇಲ್ಲ ಸರ್, ನಿಮ್ಮಿಂದನೇ ಪ್ರಶ್ನೆ.
ಈಗ ಸಾಕು, ಈಗಾಗಲೇ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ ಅಂತ ಯಾವುದೇ ಪ್ರಸ್ತಾವನೆ ಇಲ್ಲವೇ ಇಲ್ಲ.
ಹಾಂ ಸರ್.
ಈಗ ಏನಿದ್ರು ಪಕ್ಷ ಸಂಘಟನೆ ಅಷ್ಟೇ.
ಒಟ್ಟು ಹೈಕಮಾಂಡ್ ಆದೇಶಕ್ಕೆ ಬದ್ಧರಾಗಿರ್ತೀರಿ.
ಅದು ಖಂಡಿತ, ಅದ್ರಾಗೇನು ಪ್ರಶ್ನೆ ಇಲ್ಲ. ಎಲ್ಲರೂ ಭದ್ರಾಗಿರಲೇಬೇಕು. ಹೈಕಮಾಂಡ್ ಅಂತಿಮ.